ಡಾಕ್ಟರ್ ವಿಠಲ್ ರಾವ್, ಏನಾಗ್ಬೇಕಾಯ್ತು ಸರ್?
ಸರ್, ಒಂದು ಕೆ ಜಿ ಮೀನು, ಒಂದು ಕೆ ಜಿ ಚಿಕನು, ಒಂದು ಕೆ ಜಿ ಬಿರಿಯಾನಿಗೆ ಬೇಕಾಯಿತು.
ಏ, ಇದೇನಪ್ಪ ಇದು? ನಾನು ಡಾಕ್ಟ್ರಪ್ಪ, ಅವೆಲ್ಲ ಕೊಡಲ್ಲ. ಕಾಮಿಡಿ ಗಿಮಿಡಿ ಮಾಡಬೇಡ, ಕರೆಕ್ಟಾಗಿ ಹೇಳು.
ಇನ್ನೇನು ಸರ್, ನಾನು ಆಸ್ಪತ್ರೆಗೆ ಬಂದ್ಬಿಟ್ಟು ಹಾಂ ಯಾಕೆ ಬಂದಿದೆ ಅಂದರೆ ನನಗೆ ನೂರ ಎಂಟು ಕಾಯಿಲೆ ಇದೆ ಸರ್. ಅದಕ್ಕೆಲ್ಲ ನೀವು ಟ್ರೀಟ್ಮೆಂಟ್ ಕೊಡಬೇಕು. ಯಾವ್ಯಾವ ಕಾಯಿಲೆ ಅಂದರೆ ಒಂದು ಒಂದು ಹತ್ತು ಗಂಟೆ ತಲೆನೋವು ಬರುತ್ತೆ, ಅರ್ಧ ಗಂಟೆ ಮೈ ನೋವು ಬರುತ್ತೆ, ಅರ್ಧ ಗಂಟೆ ಕಾಲು ನೋವು ಬರುತ್ತೆ, ಅರ್ಧ ಗಂಟೆ ಹೊಟ್ಟೆ ನೋವು ಬರುತ್ತೆ. ಈಗೆಲ್ಲ ಒಂದು ಮೆಡಿಸಿನ್ ನೋಡಿ ಕೊಡಿ ಸರ್.
ಅಲ್ಲ, ನಾನು ಎಲ್ಲಾರ್ಗು ಚೋಕ್ ಕೊಡ್ತಾ ಇದ್ರೆ ನಂಗೆ ಕಾಮಿಡಿ ಹೊಡಿತಾನ, ನಿಂಗೆ ಕೊಡ್ತೀನಿ ತಡಿ ಚೋಕು. ಅಲ್ಲಪ್ಪ, ಇದೆಲ್ಲ ಕಾಯಿಲೆ ನಿನ್ಗೆ ಒಬ್ಬಂಗೇನಾ, ನಿಮ್ಮ ಅಮ್ಮ, ನಿಮ್ಮ ಅಪ್ಪಾಜಿ, ನಿನ್ನ ತಮ್ಮ ಅವ್ರಿಗೆಲ್ಲಾರ್ಗು, ನಿನ್ನ ನೆಂಟ್ರುನಾ? ಏನ್ ಅಲ್ಲಪ್ಪ, ಹಿಂಗೆ ಹೇಳ್ತಿದ್ಯಲ್ಲ?
ಡಾಕ್ಟ್ರೆ, ಏನು ಹೇಳ್ತಿದ್ದೀರಾ? ಎಲ್ಲ ಕಾಯಿಲೆ ನಂಗೇನೆ.
ನೋಡಪ್ಪ, ನೀನು ಇಂಡಿಯಾದನ ನನಗೆ ಯಾಕೋ ಡೌಟು, ಚೈನಾದನ ಇರ್ಬೇಕು ನೀನು. ಆ ಈಗ ನಿಂದು ಒಂಚೂರು ವಯಸ್ಸು, ನಿನ್ನ ಡೇಟ್ ಆಫ್ ಬರ್ತ್ ಹೇಳ್ಬಿಡು, ನಾನು ಕಂಪ್ಯೂಟ್ರಲ್ಲಿ ಈಗಲೇ ತೆಗೆದು ಎಲ್ಲ ಚೆಕ್ ಮಾಡಿ ಹೇಳ್ತೀನಿ. ಅಲ್ಲಿ ಫೀಸು ನೋಡಪ್ಪ, ಐವತ್ತು ಸಾವಿರ ಆಗುತ್ತೆ. ಯಾಕಂದ್ರೆ ಇದು ನಿಂದು ಒಂದೆರಡು ಕಾಯಿಲೆ ಇಲ್ಲ, ನೂರೆಂಟು ಕಾಯಿಲೆ ಹೇಳ್ತಾ ಇದೀಯಾ. ಹಂಗಾಗಿ ಫೀಸ್ ಐವತ್ತು ಸಾವಿರ. ಮತ್ತೆ ಟಾನಿಕ್ ಗಿನಿಕ್ ಎಲ್ಲ ನನ್ನ ಹತ್ರನೇ ತಗೋಬೇಕು. ಎಲ್ಲ ಒಂದು ಎಪ್ಪತ್ತೈದು ಸಾವಿರ. ತಿಂಗಳಿಗೆ ಒಂದ್ಸಲಿ ಬಂದು ತೋರಿಸ್ಕೊಂಡು ಹೋಗ್ಬೇಕಪ್ಪ ನೀನು. ಎಲ್ಲ ಪಿ ಇದೆಲ್ಲ ಆಗುತ್ತೆ. ನೀನು ಏನು ಯೋಚನೆ ಮಾಡಿ ಜಲ್ದಿ ಹೇಳು.
ಡಾಕ್ಟ್ರೇ, ಪರವಾಗಿಲ್ಲ, ನೀವು ಎಪ್ಪತ್ತೈದು ಒಂದು ಲಕ್ಷನೇ ಕೊಡ್ತೀನಿ. ಎಲ್ಲ ಒಂದು ತಿಂಗಳಲ್ಲಿ ವಾಸಿ ಆಗಬೇಕು. ಆಗುತ್ತಾ ನೋಡಿ. ಈಗಲೇ ನಾನು ಅಲ್ಲೋಗಿ ಕೌಂಟ್ರಲ್ಲಿ ಹೋಗಿ ಬಿಲ್ ಕಟ್ಬಿಟ್ಟು ಬರ್ತೀನಿ.
ನೋಡಪ್ಪ, ಮಿನಿಮಮ್ ಅಂದ್ರೆ ಒಂದು ಆರು ತಿಂಗಳಾಗುತ್ತೆ. ಹಾಂ, ನೀನು ಎಪ್ಪತ್ತೈದು ಸಾವಿರ ರೂಪಾಯಿ, ಆಮೇಲೆ ಐವತ್ತು ಸಾವಿರ ರೂಪಾಯಿ ನನ್ನ ಚೆಕ್ಕಿಂಗ್ ಚಾರ್ಜು ಎಲ್ಲ ಸೇರಿ ಆಗುತ್ತೆ ನೋಡಪ್ಪ. ಒಂದು ಲಕ್ಷ ಚಿಲ್ಲರೆ ಆಗುತ್ತೆ. ನೀನು ಯೋಚನೆ ಮಾಡು. ಹ್ಞೂ ಅಂದರೆ ಈಗ ಬಿಲ್ ತೆಗಿತೀನಿ ನಾನು ಕಂಪ್ಯೂಟ್ರಲ್ಲಿ. ನಿಂದು ವಯಸ್ಸು, ನಿನ್ನ ಡೇಟ್ ಆಫ್ ಬರ್ತ್ ಹೇಳಪ್ಪ. ಎಸ್, ಹಂಗೆ ನಿನ್ನ ಹೆಸರು?
ನನ್ನ ಹೆಸರು ಮಂಗಣ್ಣ ಅಂತ. ನನ್ನ ವಯಸ್ಸು ಮೂವತ್ತು. ಕೆ ಜಿ ಒಂದು ಐವತ್ತು ಎಪ್ಪತ್ತು ಕೆ ಜಿ. ಮೊನ್ನೆ ಹೋದ ತಿಂಗಳು ತೂಕ ಹಾಕ್ದಾಗ ಒಂದು ಎಂಬತ್ತು ಬರ್ಕೊಳ್ಳಿ ಸರ್.
ಇವನ್ ಅದಕ್ಕೆ ಮಂಗ್ ಮಂಗ್ ನಂಗೆ ತಡಿ, ಮಂಗ್ನೆ ಮಾಡ್ತೀನಿ ನಿಂಗೆ. ಹಾಂ ಹಾಂ ನೋಡಪ್ಪ, ಸ್ಲಿಪ್ಪು. ಅಲ್ಲೋ ಕೌಂಟ್ರಿಗೆ ಹೋಗಿ ದುಡ್ಡು ಕೊಟ್ಟು, ಆಮೇಲೆ ಇನ್ನೇನಾರು ಇದ್ರೆ ಹೇಳ್ಬಿಡು. ಆಮೇಲೆ ಮತ್ತೆ ನಾನು ಒಂದ್ಸಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಆಗಲ್ಲ. ಇನ್ಯಾವ್ದಾರು ಇದ್ರೆ ಜ್ಞಾಪನ ಮಾಡ್ಕೊ.
ಓ ಡಾಕ್ಟರ್ ಸರ್, ನೀವು ಜ್ಞಾಪನ ಮಾಡಿದ್ಕೆ ಇದಾಯ್ತು. ಈ ಹೆಬ್ಬೆಟ್ಟು ಕಿರ್ಬೆಳ್ಳಿದೆಯಲ್ಲ ಅದು ನೋವುತ್ತೆ, ಈ ಕೈದು ಹೆಬ್ಬೆಟ್ಟಿದೆಯಲ್ಲ ಅದು ನೋವುತ್ತೆ, ಕಣ್ಣು ನೋವುತ್ತೆ, ಕಿವಿ ನೋವುತ್ತೆ, ಒಂದೊಂದ್ಸಲ ಅಲ್ಲಿ ನೋವುತ್ತೆ, ಎಲ್ಲ ನೋವುತ್ತೆ ಡಾಕ್ಟ್ರೆ. ಎಲ್ಲದಕ್ಕೂ ಸೇರ್ ಮಾಡ್ಬಿಡಿ ಸರ್. ಲಾಸ್ಟು ಕೂದಲು ನೋವುತ್ತೆ ಸರ್, ತಲೆ ಕೂದಲು.
ಅಲ್ಲ, ಇವ ನನ್ನ ಮಗ ಹುಚ್ಚನ ಏನಪ್ಪ? ಏನಪ್ಪ, ಇಲ್ಲೇ ದುಡ್ಡು ಇಸ್ಕೊಬಿಡೋಣ, ಆಮೇಲೆ ಅಲ್ಲೇ ಓಡೋಗ್ಬಿಟ್ಟ ನಂಗೆ. ಇರಪ್ಪ, ಇಲ್ಲೇ ದುಡ್ಡು ಇಸ್ಕೊಂತೀನಿ. ನೋಡಪ್ಪ, ಇಲ್ಲೇ ಒಂದು ಒಂದು ಲಕ್ಷ ಕೊಟ್ಟಿರು. ಆ ಬಿಲ್ ಅಲ್ಲಿ ಇದು ಮಾಡುವಂತೆ ಒಂದು ಲಕ್ಷ ಕೊಟ್ಟಿರಪ್ಪ.
ಆಯ್ತು ಡಾಕ್ಟ್ರೇ, ತಡೀರಿ, ಜೋಬಿಂದ ದುಡ್ಡು ತೆಗಿತೀನಿ. ಡಾಕ್ಟ್ರೇ, ದುಡ್ಡಿಗೆಲ್ಲ ತಲೆ ಕೆಡ್ಸ್ಕೊಬಿಡಿ. ನೋಡಿ, ಒಂದ್ ಲಕ್ಷ ಕರೆಕ್ಟ್ ಆಗೈತೆ, ಎಣಿಸ್ಕೊಬಿಡಿ.
ಸರಿಯಪ್ಪ, ಅಲ್ಲಿ ಕೌಂಟ್ರಿಗೆ ಹೋಗು. ಅಲ್ಲೆಲ್ಲ ನಮ್ಮ ನರ್ಸ್ಗಳೆಲ್ಲ ಚೆಕಪ್ ಮಾಡಿ ನಿಂಗೆ ಔಷಧಿ ಎಲ್ಲ ಇದು ಮಾಡ್ತಾರೆ. ಕಂಪ್ಯೂಟ್ರಲ್ಲಿ ಕಳಿಸಿದ್ದೀನಿ ಅಂತ ಹೇಳು. ಹಾಂ, ಸರಿ ಸರಿಯಪ್ಪ, ಓಟ್ಪ.
ನೋಡಿದ್ರಲ್ಲ ಗೈಸ್, ಹೆಂಗಿತ್ತೆ? ನೂರ ಎಂಟ ಕಾಯಿಲೆ ಇದೆಯಂತೆ ಈ ಮನುಷ್ಯಂಗೆ. ಆಮೇಲೆ ನೋಡೋಣ ಮುಂದಿನ ಎಪಿಸೋಡಲ್ಲಿ. ಎಲ್ಲರೂ ನಮ್ಮ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.